ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಆದರದ ಆದರಣೀಯವಾದಂಥ ಸ್ವಾಗತ. ಈ ಸಂಚಿಕೆಯಲ್ಲಿ ಇಂದು ನಿಮಗೆ Darshan ರವರ ವರ್ಷ ಭವಿಷ್ಯದ ಒಂದು ಸಣ್ಣ ಸಮಗ್ರ ಮಾಹಿತಿಯನ್ನು ಅಭಿಮಾನಿಯಾಗಿ ನನ್ನಂಥ ಕೋಟ್ಯಾಂತರ ಅಭಿಮಾನಿಗಳಿಗೋಸ್ಕರ ಹಂಚ್ಕೊಳ್ತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಮುಂದಿನ ತಿಂಗಳು ಅವರ ಜನ್ಮದಿನವಿರೋದ್ರಿಂದ ಈ ಸಮಗ್ರವಾದಂಥ ಮಾಹಿತಿಯನ್ನು ಒಂದು ವರ್ಷಕ್ಕೆ ಅನುಗುಣವಾಗಿ ಹೇಳ್ತೀನಿ. ಇನ್ನು ಇದರ ಹಿಂದೆ ಯಾವುದೇ ದುರುದ್ದೇಶವನ್ನು ನಾವು ಹೊಂದಿರೋದಿಲ್ಲ. ಇದನ್ನು ಯಾರು ದುರುಪಯೋಗವೂ ಕೂಡ ಪಡಿಸ್ಕೋಬಾರದು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಹದಿನಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಜನಿಸಿದ ಇವರು ಪ್ರಸ್ತುತ ನಲವತ್ತೇಳರಿಂದ ನಲವತ್ತೆಂಟನೇ ವರ್ಷಕ್ಕೆ ಬರ್ತಕ್ಕಂಥ ಫೆಬ್ರವರಿಯಲ್ಲಿ ಪ್ರವೇಶಿಸಲಿದ್ದಾರೆ. ಅವರ ಜನ್ಮ ಸಮಯ ಹಾಗೂ ದಿನಾಂಕಕ್ಕೆ ಅನುಗುಣವಾಗಿ ಇವರಿಗೆ ಪ್ರಸ್ತುತವಾಗಿ ಗುರುದಶೆ ಕುಜಭುಕ್ತಿ ನಡೀತಾ ಇದೆ. ಈ ಗುರುದಶೆ ಕುಜಭುಕ್ತಿಯಲ್ಲಿ ಅವರಿಗೆ ಸಮಗ್ರವಾದಂತಹ ಶಕ್ತಿ, ಸಾಮರ್ಥ್ಯ ಹಾಗೂ ಯಥೇಚ್ಛವಾದಂಥ ಆತ್ಮವಿಶ್ವಾಸಗಳು ಹೊಂದಿರ್ತಾರೆ. ಸವಾಲಿಗೆ ಪ್ರತ್ಯುತ್ತರವನ್ನು ಕೊಡುವುದಕ್ಕೆ ಹಾಗೂ ಶತ್ರುಗಳನ್ನು ಹಿಮ್ಮೆಟ್ಟಿಸೋದಕ್ಕೆ ಇದು ಅವರಿಗೆ ಉತ್ತಮವಾದಂಥ ಕಾಲ. ಅವರ ಸ್ನೇಹಿತರಾಗಿರಬಹುದು, ಸಂಬಂಧಿಕರಾಗಿರಬಹುದು, ಇವರಿಗೆ ಎಲ್ಲ ರೀತಿಯಾದಲ್ಲಿ ಬೆಂಬಲಗಳನ್ನು ಕೊಡ್ತಾ ಹೋಗ್ತಾರೆ. ಜನಪ್ರಿಯತೆಯನ್ನು ಕೂಡ ಇನ್ನೂ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸಕಾಲವಾಗಿರ್ತದೆ. ಈ ಎಲ್ಲ ಅನುಕೂಲಗಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯದ ತನಕ ಇವರಿಗೆ ಬೆಂಬಿಡದಂತೆ ಕಾಪಾಡ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿನಾರನೇ ದಿನದ ಒಂದು ವರ್ಷಕ್ಕೆ ಅನುಗುಣವಾಗಿ ಅಂದಿನ ಗೋಚಾರದ ಲೆಕ್ಕಾಚಾರ ಮಾಡಿ ಕುಂಡಲಿಯನ್ನು ರಚಿಸಿದಾಗ ಈ ಮುಂದೆ ಹೇಳ್ತಕ್ಕಂಥ ಎಲ್ಲ ಫಲಗಳು ಕೂಡ ಬರ್ತವೆ. ಹನ್ನೊಂದನೆಯ ಮನೆಯಲ್ಲಿ ಮಂಥನ ಉಪಸ್ಥಿತಿ ಇರ್ತದೆ. ಮಂಥ ಅಂದರೆ ಅದೊಂದು ಸೂಕ್ಷ್ಮ ಬಿಂದು. ಅದರ ಆಧಾರವು ವರ್ಷ ಫಲದಲ್ಲಿ ಬಹಳ ಮುಖ್ಯವಾಗಿರ್ತದೆ. ಮಂಥದಿಂದ ಲೆಕ್ಕ ಹಾಕಿದಾಗ ಅವರು ಅವರ ಆರೋಗ್ಯದ ಬಗ್ಗೆ ಅಷ್ಟಾಗಿ ಚಿಂತಿಸೋದಿಲ್ಲ. ಸ್ನೇಹಿತರು, ಸಂಬಂಧಿಕರ ಜೊತೆ ಹೆಚ್ಚು ಸಮಯವನ್ನು ಕಳೆಯುವ ಸಂಭವ ಇದೆ. ಮನೆಯಲ್ಲಿ ಸಮಯ ಕಳೆಯಲು ಸಂತೋಷ ಪಡ್ತಾರೆ ಹಾಗೂ ಅವರು ರಹಸ್ಯವಾದ ಆಸೆಗಳು ಪೂರ್ಣಗೊಳ್ತವೆ. ಚಿಕ್ಕ ಮಕ್ಕಳಿಂದ ಸಿಹಿ ಸುದ್ದಿಯನ್ನು ಕೂಡ ಅನುಭವಿಸ್ತಾರೆ. ಹಿರಿಯರು ಹಾಗೂ ಮುಖ್ಯ ವ್ಯಕ್ತಿಗಳು ಇವರ ಬಗ್ಗೆ ಉತ್ತಮ ಅಭಿಪ್ರಾಯವನ್ನು ಹೊಂದಿರ್ತಾರೆ. ಹಿತವಾಗಿ ಅಚ್ಚರಿಯಾಗುವಂತೆ ಬಹಳ ದಿನದಿಂದ ಇರತಕ್ಕಂಥ ತಾಪತ್ರೆಗಳು ಥಟ್ಟನೆ ಪರಿಹಾರವಾಗ್ತವೆ. ಮಂತದ ಅಧೀಪನು ವರ್ಷದ ಲಗ್ನದಿಂದ ಅಷ್ಟಮದಲ್ಲಿರೋದ್ರಿಂದ ಸಮಯಕ್ಕೆ ಸರಿಯಾಗಿ ವಿಶ್ರಾಂತಿಯ ಅವಶ್ಯಕತೆ ಇರ್ತದೆ. ಕುಪ್ರಸಿದ್ಧಿ ಹೊಂದಿರತಕ್ಕಂಥ ವ್ಯಕ್ತಿಗಳೊಂದಿಗೆ ಸವಹಾಸ ಮಾಡದಲ್ಲೇ ಇರತಕ್ಕಂಥದ್ದು ಬಹಳ ಉತ್ತಮ. ಅಲ್ಪಾವಧಿಯ ಆರ್ಥಿಕ ಮುಗ್ಗಟ್ಟು ಉಂಟಾದ್ರೂ ಕೂಡ ಮುಂದೆ ಹಣದ ಹರಿವು ಬರ್ತದೆ, ಆದರೆ ಸ್ವಲ್ಪ ಕಡಿಮೆ ಇರ್ತದೆ. ಈ ವರ್ಷದ ಅಧೀಪ ಇವರಿಗೆ ಭೂಮಿ ಆಸ್ತಿಯನ್ನು ಖರೀದಿ ಮಾಡ್ತಕ್ಕಂತಹ ಯೋಗವನ್ನು ಹೆಚ್ಚಾಗಿ ತೋರಿಸ್ತಾ ಇದ್ದಾನೆ. ವಿದೇಶಿ ಮೂಲದಿಂದ ಪ್ರಯತ್ನ ಪಟ್ಟರೆ ಹಣವನ್ನು ಅಧಿಕೃತವಾಗಿ ಖಂಡಿತವಾಗಿ ಸಂಪಾದಿಸಬಹುದು. ಅನಧಿಕೃತ ದಾರಿಗಳು, ಅನಧಿಕೃತವಾದಂತಹ ನಡೆಗಳಲ್ಲಿ ಯಾವುದರಲ್ಲಾದರೂ ಪಾಲ್ಗೊಂಡಿದ್ದಲ್ಲಿ ಅದನ್ನು ತ್ಯಜಿಸಿ ಅದರಿಂದ ಹೊರಬರಲಿಕ್ಕೆ ಎಲ್ಲ ರೀತಿಯಾದಂತಹ ಸುಕಾಲವಿದು. ಇತರರ ಮೇಲೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ವಿಚಾರಕ್ಕಾಗಲಿ ಅತಿಯಾದಂಥ ಅವಲಂಬನೆಯನ್ನು ಮಾಡ್ತಾ ಇರ್ತಾರೆ. ಅದನ್ನು ಈ ಸಮಯದಲ್ಲಿ ಅವರ ಅವಲಂಬನೆಯನ್ನು ನಿರೀಕ್ಷಿಸೋದು ಬೇಡ. ಸ್ವಂತ ಪ್ರಯತ್ನದಿಂದ ಸ್ವಬಲದಿಂದ ಎಂತಹ ಕಠಿಣವಾದಂತಹ ಗುರಿಯಾದನಾದರೂ ಕೂಡ ಸಾಧನೆ ಮಾಡ್ತಕ್ಕಂತಹ ಶಕ್ತಿ ಇವರಿಗೆ ಈ ವರ್ಷ ತಂದುಕೊಡ್ತದೆ. ಹಾಗೂ ಅಪಘಾತ, ಕಾಯಿಲೆಗಳ ಮೇಲೆ ನಿಗವನ್ನಿಟ್ಟಿರಬೇಕು. ಅತಿಯಾದಂಥ ಶ್ರಮದಿಂದ ಸಮೃದ್ಧಿಯನ್ನು ಪಡೀತಾರೆ. ಅವರು ಮಾಡ್ತಕ್ಕಂತಹ ಉದ್ಯೋಗದಲ್ಲಿ ಹಾಗೂ ಅವರು ತೇ ಸೇರ್ತಕ್ಕಂತಹ ಸಂಘ ಸಂಸ್ಥೆಯಿಂದ ಉತ್ತಮ ಫಲವನ್ನು ನಿರೀಕ್ಷಿಸಬಹುದು. ಎದುರಾಳಿಗಳಿಗೆ ಭಯವಾಗ್ತದೆ ಹಾಗೂ ಇವರಿಗೆ ಜಯವಾಗ್ತದೆ. ಇವರ ಜನ್ಮ ಲಗ್ನಕ್ಕೆ ಅನುಗುಣವಾಗಿ ವರ್ಷ ಲಗ್ನ ಹನ್ನೆರಡನೇ ಮನೆಗೆ ಬರ್ತದೆ. ಆಧಾರರಹಿತ ಚಾಡಿ ಮಾತುಗಳನ್ನು ಕೇಳೋದ್ರಿಂದಾಗಿರ್ಬೋದು ಅಥವಾ ಆಧಾರ ಸಹಿತವಾದಂತಹ ಚಾಡಿ ಮಾತುಗಳನ್ನು ಕೇಳೋದ್ರಿಂದಾಗಿರ್ಬೋದು, ಇವರ ಮನಸ್ಸಿನ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರಿ ಇವರ ಮನಸ್ಸಿನ ಹತೋಟಿಯನ್ನು ಕಳೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಬೇರೆಯವರ ಮಾತನ್ನು ಕೇಳಬೇಕಾದ್ರೆ ಅದರ ಬಗ್ಗೆ ಚಿಂತಿಸೋದು ಅತ್ಯುತ್ತಮ. ದಿನನಿತ್ಯ ಖರ್ಚು ಅಧಿಕವಾಗ್ತದೆ. ಖರೀದಿಯ ಸಮಯದಲ್ಲಿ ಮನೆ, ಭೂಮಿ ಅಥವಾ ಆಸ್ತಿಯನ್ನು ಖರೀದಿ ಮಾಡುವ ಸುಸಂದರ್ಭದಲ್ಲಿ ಆರ್ಥಿಕ ಬಿಗ್ಗಟ್ಟು ಸಾಧ್ಯತೆ ಇದೆ. ಆದರೂ ಖರೀದಿ ಅಂತೂ ಸಾಧ್ಯತೆ ಆಗ್ತದೆ. ಚಂದ್ರನು ಹನ್ನೆರಡರಲ್ಲಿ ಸಾಗೋದ್ರಿಂದ ಕಫ ಗುಲ್ಮದ ಸಮಸ್ಯೆ ಹೆಚ್ಚಾಗಿರ್ತದೆ. ಸುಳ್ಳು ಹೇಳ್ತಕ್ಕಂತಹ ಕಾರ್ಯಗಳಿಗೆ ಒಲವು ಮೂಡಿದ್ರೂ ಕೂಡ ಹೇಳ್ದಲೇ ಇರೋದು ಸರ್ವೋತ್ತಮ. ಸಕಾರಣಕ್ಕೆ ಅಂದರೆ ಒಳ್ಳೆ ಕಾರ್ಯಗಳಿಗೆ ದಾನವನ್ನು ಸೂಚಿಸ್ತಾ ಇರ್ತದೆ. ಸೂರ್ಯ ಒಂಬತ್ತನೇ ಸ್ಥಾನದಲ್ಲಿ ಹಿಂಸೆಯಿಂದ ಕೂಡಿದಾನೆ. ಹಾಗಾಗಿ ಸಹೋದರ ಸಹೋದರಿಯರಿಂದ ಅಲ್ಪ ತಾಪತ್ರೆ ಹಾಗೂ ಖರ್ಚನ್ನು ಸೂಚಿಸ್ತದೆ. ಬುಧನು ಎಂಟನೇ ಸ್ಥಾನದಲ್ಲಿ ಕೆಮ್ಮು, ಕಫದ ಸಮಸ್ಯೆಯನ್ನು ತೋರಿಸ್ತಾ ಇದ್ದಾನೆ. ದೃಷ್ಟಿ ಬೀಳ್ತಕ್ಕಂಥದ್ದು ಇವ್ರ ಮೇಲೆ ಹಾಗೂ ವೈರಲ್ ಜ್ವರ, ಚರ್ಮದ ಸಮಸ್ಯೆ, ಅಧೈರ್ಯ ಮತ್ತು ಇವ್ರು ಮಾಡಿರ್ತಕ್ಕಂಥ ಯಾವುದೋ ತಪ್ಪವನ್ನು ನೆನೆದು ಖಿನ್ನತೆಯನ್ನು ಪಡ್ತಾ ಇರ್ತಾರೆ ಒಳಗಡೆಯಲ್ಲಿ. ಖರ್ಚುಗಳ ಮೇಲೆ ಹಿಡಿತಾ ಇರಬೇಕು ಇವರಿಗೆ. ಶುಕ್ರ ಅಷ್ಟಮದಲ್ಲಿ ಏನನ್ನು ಸೂಚಿಸ್ತಾನೆ ಅಂದರೆ ಗುಹ್ಯ ರೋಗವನ್ನು ಸೂಚಿಸ್ತಾ ಇದ್ದಾನೆ. ಹಗರಣಗಳು, ಅನಧಿಕೃತ ದಾರಿ, ಸ್ಥಾನಕ್ಕೆ ಕುಂದು ಹಾಗೂ ಮಹಿಳೆಯರ ವಿಚಾರದಲ್ಲಿ ಎಚ್ಚರಿಕೆಯನ್ನು ಸೂಚಿಸ್ತಾ ಇದ್ದಾನೆ. ಹಾಗಾಗಿ ಶುಕ್ರನಿಗೆ ಅವರೇ ಕಾಳನ್ನು ಕೊಟ್ಟು ಶಾಂತಿ ಮಾಡಿಕೊಳ್ಳೋದು ಬಹಳ ಉತ್ತಮ. ಕುಜನು ಅಷ್ಟಮದಲ್ಲಿ ರಕ್ತ ರೋಗ, ಸುಸ್ತು, ಅಪಘಾತ, ಆಯುಧಗಳಿಂದ ಗಾಯ, ಆಕಸ್ಮಿಕ ವೆಚ್ಚ, ಅಜಾಗ್ರತ ಹವ್ಯಾಸದಿಂದ ರೋಗಗಳನ್ನು ಸೋರಿಸ್ತಾ ಇದ್ದಾನೆ.
ಶಸ್ತ್ರಚಿಕಿತ್ಸೆ ಸಣ್ಣ ಪ್ರಮಾಣದಲ್ಲಿ ಆಗ್ತಕ್ಕಂತಹ ಸಾಧ್ಯತೆಗಳು ಉಲ್ಬಣವಾಗಿದೆ. ಗುರುವು ಏಕಾದಶದಲ್ಲಿ ಇರೋದ್ರಿಂದ ಈ ಮೇಲೆ ಹೇಳಿದ ಎಲ್ಲ ಕೆಟ್ಟ ಫಲಗಳು ಬಹುತೇಕ ಕಡಿತವಾಗತಕ್ಕಂತಹ ಸಂಭವಗಳು ಇರ್ತದೆ. ರಾಜಕೀಯ ಧುರೀಣರೊಂದಿಗೆ ಆರ್ಥಿಕ ಸಂಬಂಧವನ್ನು ಹೊಂದುತ್ತಾರೆ. ಮಕ್ಕಳಲ್ಲಿ ಉಚ್ಚ ಸ್ಥಿತಿಯನ್ನು ಹಾಗೂ ಬೆಲೆ ಬಾಳುವ ಮತ್ತು ವಿರಳ ವಸ್ತು ಭೂಮಿ ಸ್ವಾಧೀನವಾಗ್ತದೆ. ಶನಿಯು ನವಮದಲ್ಲಿ ಸಹೋದರರಿಂದ ಸ್ವಲ್ಪ ನೋವನ್ನು ತೋರಿಸ್ತಾನೆ. ಭಾವನೆಗಳಿಗೆ ಘಾಸಿಯಾಗೋ ರೀತಿ ಸಮಯವನ್ನು ಸಂದರ್ಭವನ್ನು ಸೂಚಿಸ್ತಾ ಇದ್ದಾನೆ. ಆದರೂ ಹಣಕಾಸಿನ ಸ್ಥಿತಿಯಲ್ಲಿ ಉತ್ತಮ, ಶತ್ರುಗಳ ವಿರುದ್ಧ ಗೆಲುವನ್ನು ತೋರಿಸ್ತಾ ಇದ್ದಾನೆ. Rahu ಹತ್ತರಲ್ಲಿ ವ್ಯವಹಾರ ವಿಸ್ತರಣೆ ಅಕ್ಟೋಬರ್ನಲ್ಲಿ ಸೂಚಿಸ್ತಾ ಇದ್ದಾನೆ. ಸುಖ ಪ್ರವಾಸ, ಮಂಗಳ ಕಾರ್ಯಕ್ಕೆ ಖರ್ಚನ್ನು ತೋರಿಸ್ತಾ ಇದ್ದಾನೆ. ಕೇತು ಚತುರ್ಥದಲ್ಲಿ ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಹಾಗಾಗಿ ಅವರ ಮೇಲೆ ನಿಗವನ್ನು ವಹಿಸಬೇಕಾಗ್ತದೆ. ಧೈರ್ಯ ಹಾಗೂ ಸತ್ಯದಿಂದ ಉತ್ತಮ ಗಳಿಕೆ ಹಾಗೂ ಸುಭಿಕ್ಷವನ್ನು ತೋರಿಸ್ತಾ ಇದ್ದಾನೆ ಕೇತು. ಇದು Darshan ರವರ ಒಂದು ವರ್ಷದ ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ತನಕದ ಭವಿಷ್ಯವಾಗಿರ್ತದೆ. ನಮ್ಮನ್ನು ಸಂಪರ್ಕಿಸಲು ಈ ತೋರಿಸ್ತಾ ಇರತಕ್ಕಂತಹ ಮೇಲ್ ಮುಖಾಂತರವಾಗಿರ್ಬೋದು ಅಥವಾ ವಾಟ್ಸಪ್ ನಂಬರ್ ಮುಖಾಂತರವಾಗಿರ್ಬೋದು ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಸಾಧ್ಯವಾದಲ್ಲಿ ಮತ್ತೊಬ್ಬ ಗಣ್ಯರ ಜಾತಕದ ವಿಶ್ಲೇಷಣೆಯನ್ನು ಮಾಡೋಣ. ಧನ್ಯವಾದಗಳು. ಇಂತಿ ನಿಮ್ಮ ದೇವಗುರು ಬೃಹಸ್ಪತಿ.